Hello my dear YouTube family, welcome back to Neetha Tarot reading. ಇವತ್ತು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇದೇ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಏಪ್ರಿಲ್ ಅಲ್ಲಿ ಅಕ್ಷಯ ತೃತೀಯ ಪ್ರಾರಂಭ ಆಗ್ತಾ ಇದೆ. ಆ ದಿನ ಚಿನ್ನಾಭರಣ ಖರೀದಿಸಿದ್ರೆ ತುಂಬಾ ಒಳ್ಳೇದು, ಚಿನ್ನಾಭರಣ ಯಾವಾಗ್ಲೂ ಅಧಿಕವಾಗತ್ತೆ. ಈ ರೀತಿ ಎಲ್ಲ ನಮ್ಮ ಥಿಂಕ್ ಇದೆ, ನಮ್ಮ ಯೋಚನೆಗಳಿದೆ. ಹೌದು, ಈ ವರ್ಷ ಬರ್ತಿರುವಂತ ಅಕ್ಷಯ ತೃತೀಯ ಏನಿದೆಯಲ್ವಾ, ಆ ದಿನಗಳಲ್ಲಿ ಏನೆಲ್ಲ ಕೆಲಸ ಪ್ರಾರಂಭ ಪ್ರಾರಂಭ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆ ದಿನ ಆ ಆ ದಿನ ಇದೆ ಅಂತ ಹೇಳ್ಬೋದು. ಹಾಗೆ ಪ್ರತಿ ವರ್ಷನೂ ಕೂಡ ನಾವು ಮದ್ವೆ ಸಮಾರಂಭ ಆಗಿರ್ಬೋದು, ಗುರುಪ್ರವೇಶ ಆಗಿರ್ಬೋದು, ಆ ತಿಥಿಗಳು ಸಿಗೋದಿಲ್ಲ. ಬಟ್ ಆ ಈ ಅಕ್ಷಯ ತೃತೀಯ ದಿನ ಏನಿದೆಯಲ್ವಾ, ಆ ಮದ್ವೆ ಮಾಡೋರ್ಗಾಗಿರ್ಬೋದು, ಗುರುಪ್ರವೇಶ ಆಗಿರಬಹುದು, ಹೊಸ ಕೆಲಸ ಪ್ರಾರಂಭ ಮಾಡೋದಕ್ಕೆ ಅದ್ಭುತವಾದ ಒಂದು ತೃತೀಯ ಅಂತಾನೆ ನಾನು ಹೇಳಬಲ್ಲೆ. ಹಾಗೆ ಈ ಅಕ್ಷಯ ತೃತೀಯದ ಹೆಸರೇನ್ ಗೊತ್ತಾ? ವಾರಾಯಿ ಅಕ್ಷಯ ತೃತೀಯ ಅಂತ ಹೇಳಿ. ಯಾರೆಲ್ಲ ಭೂಮಿ ವಿಚಾರವಾಗಿ ಹಣ ಹೂಡಿಕೆ ಮಾಡ್ಬೇಕು ಅಥವಾ ಭೂಮಿ ಕೊಡ್ಬೇಕು, ಅವತ್ತಿನ ದಿನ ಗುದ್ಲಿ ಪೂಜೆ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರೆ ಅಧಿಕ ಲಾಭ ನೀವು ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ಈ ವರ್ಷ ಅಕ್ಷಯ ತೃತೀಯ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ದಿನ ಸೂರ್ಯ ಮತ್ತು ಚಂದ್ರ ಏನಿರ್ತಾರಲ್ವಾ, ಉಚ್ಚ ಸ್ಥಾನದಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಸೂರ್ಯ ಬಂದು ಆ ಮೇಷ ರಾಶಿಯಲ್ಲಿದ್ರೆ ಆ ಚಂದ್ರ ಬಂದು ವೃಷಭ ರಾಶಿಯಲ್ಲಿ ಇರ್ತಾನೆ ಅಂತ ಹೇಳ್ಬೋದು. ಸೂರ್ಯ ಆತ್ಮಕಾರಕನಾಗಿದ್ರೆ ಚಂದ್ರ ಆ ಮನಸ್ಕಾರಕನಾಗಿರ್ತಾನೆ ಅಂತ ಹೇಳ್ಬೋದು. ಇವರಿಬ್ರು ಉಚ್ಚ ಸ್ಥಾನದಲ್ಲಿ ಇರುವಾಗ ನಮ್ಮ ದೇಹದಲ್ಲೂ ಕೂಡ ಚು ಸೂರ್ಯ ಚಂದ್ರರು ಇರ್ತಾರೆ ಅಂತ ಹೇಳ್ಬೋದು. ಇವರು ನಮ್ಮ ದೇಹದಲ್ಲೂ ಕೂಡ ಉಚ್ಚ ಸ್ಥಾನದಲ್ಲಿದ್ದಾಗ ನಾವು ಈ ದಿನಗಳಲ್ಲಿ ಏನೇ ಒಳ್ಳೆ ಕಾರ್ಯಗಳು, ಏನೇ ಪೂಜೆ ಪುನಸ್ಕಾರಗಳು, ಏನೇ ಜಪಗಳು ನಾವು ಮಾಡೋದಕ್ಕೆ ಹೋದ್ವಿ ಅಂತ ಹೇಳಿದ್ರೆ ಅದೆಲ್ಲ ಒಂದು ಅದ್ಭುತ ರೀತಿಯಲ್ಲಿ ಸಿದ್ಧಿಯಾಗತ್ತೆ ಅಂತ ಹೇಳ್ಬೋದು. ಯಾರೆಲ್ಲ ಜಪ ಮಾಡಿದೆ, ಮೆಡಿಟೇಷನ್ ಮಾಡಿದೆ, ನನ್ನ ಪೂಜೆಗಳು ಮಾಡಿದೆ, ಯಾವುದೋ ವ್ರತ ಮಾಡಿದೆ, ಆಗ್ಲೇ ಇಲ್ಲ ಅನ್ನೋರ್ಗೆ ಈ ದಿನ ನೀವೇನಾದ್ರೂ ಶುರು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಅದ್ಭುತವಾದ ಲಾಭನ ನೀವು ಪಡಿಬೋದು ಅಂತ ಹೇಳ್ಬಹುದು. ಹಾಗೆ ಈ ದಿನಗಳಲ್ಲಿ ನೀವು ಪಾಸಿಟಿವ್ ಯೋಚನೆ ಮಾಡ್ಬೇಕಾಗತ್ತೆ. ಬೇರೆಯವ್ರ ಬಗ್ಗೆನೂ ಆಗಿರ್ಬೋದು, ಬೇರೆಯವ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಬಯಸ್ಬೇಕಾಗತ್ತೆ. ಬೇರೆಯವ್ರ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡೋದು ಕೂಡ ನೀವು ಮಾಡಬಾರ್ದ ಮಾಡಬಾರ್ದಾಗತ್ತೆ. ಯಾಕೆಂದ್ರೆ ನೀವೇನ್ ಮಾಡಿರ್ತೀರಲ್ವಾ, ನೀವು ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತಾಡುವಂಥದ್ದು, ಕೆಟ್ಟದಾಗಿ ಮಾತಾಡುವಂಥದ್ದು, ಈ ರೀತಿ ಎಲ್ಲ ಏನಿದೆಯಲ್ಲ ಇದು ನಮ್ಮ ಜನ್ಮ ಜನ್ಮಾಂತರಕ್ಕೂ ಕೂಡ ತಗೊಂಡು ಹೋಗುತ್ತೆ ಅಂತ ಹೇಳ್ಬಹುದು. ಹಾಗೆ ಈ ದಿನಗಳಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ದಾನ ಧರ್ಮಾದಿಗಳನ್ನ ಮಾಡಿ ಅಂತ ಹೇಳ್ಬಹುದು, ಪೂಜೆ ಪುನಸ್ಕಾರಗಳನ್ನ ಮಾಡಿ ಅಂತ ಹೇಳ್ಬಹುದು. ಸೊ ಈ ದಿನಗಳಲ್ಲಿ ಯಾವೆಲ್ಲ ವ್ರತಗಳನ್ನ ನಾವು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕುಬೇರ ಸ್ಥಾಪನೆ ಮಾಡಿ ಕುಬೇರ ಯಂತ್ರ ಬರೆಯೋದ್ರಿಂದ, ಕುಬೇರ ಪೂಜೆ ಮಾಡೋದ್ರಿಂದ ಕೂಡ ನಿಮ್ಗೆ ಸಾಕಷ್ಟು ಹಣದ ಬ್ಲಾಕೇಜ್ ಏನಿದೆ, ಯಾರೆಲ್ಲ ಹಣದ ಸಮಸ್ಯೆಯಲ್ಲಿ ಧಾನ್ಯ, ಧನ ಧಾನ್ಯ ಸಂಪತ್ತುಗಳನ್ನ ಕರುಣಿಸುವಂತಹ ಕುಬೇರನ ಅನುಗ್ರಹ ಆಗತ್ತೆ ಅಂತ ಹೇಳ್ಬಹುದು. ಈ ದಿನಗಳಿಂದ ನಲವತ್ತೆಂಟು ದಿನಗಳ ಕಾಲ ನೀವು ಕುಬೇರ ವ್ರತನ ಏನ್ ಮಾಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರೆ ನಿಮ್ಮಲ್ಲಿರುವಂತಹ ಹಣದ ಕೊರತೆ ಆಗಿರಬಹುದು, ಬಿಸ್ನೆಸ್ ಲಾಸ್ ಆಗಿರಬಹುದು, ಅಥವಾ ಬಿಸ್ನೆಸ್ ಏನಾದ್ರು ಮಾಡ್ಬೇಕು ಅನ್ಕೊಂಡು ಆ ಬ್ಲಾಕೇಜ್ ಅಲ್ಲಿ ಏನಾದ್ರೂ ಇದ್ರಿ ಅಂತ ಹೇಳಿದ್ರೆ ಕೂಡ ಇದೊಂದು ಅದ್ಭುತ ರೆಮಿಡಿ ಅಂತಾನೆ ಹೇಳ್ಬಹುದು. ಸೊ ಕುಬೇರ ಯಂತ್ರನು ನೀವು ಆ ಸ್ಥಾಪನೆ ಮಾಡ್ಬೇಕಾಗತ್ತೆ. ಕುಬೇರ ಯಂತ್ರಗಳು ತಮ್ಮಲ್ಲಿ ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಕುಬೇರ ಯಂತ್ರ ನಮ್ಮಲ್ಲೇ ಸಿಗತ್ತೆ. ಆ ಕುಬೇರ ಯಂತ್ರ ಒಂದು ಪಂಚಲೋಹದ್ದಾಗಿರುತ್ತೆ ಅಂತ ಹೇಳ್ಬೋದು. ಆ ಕುಬೇರ ಯಂತ್ರನ ನೀವು ಮನೆಯಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ಕೂಡ ನಾವು ಇಲ್ಲಿ ಅಕ್ಷಯ ತೃತೀಯ ದಿನನೇ ಅದನ್ನ ಸ್ಥಾಪನೆ ಮಾಡಿ ಒಂದು ದೊಡ್ಡ ರೀತಿಯಲ್ಲಿ ಪೂಜೆ ಮಾಡಿ ಅದನ್ನ ಅದು ಇಲ್ಲಿಂದ ಡಿಸ್ಪ್ಯಾಚ್ ಮಾಡುವಂಥದ್ದಾಗಿರುತ್ತೆ. ನೀವು ಕೂಡ ಅದು ನಿಮ್ಗೆ ರೀಚ್ ಆದ ನಂತರ ಏನಿದೆಯಲ್ಲ ಅದನ್ನ ನಲವತ್ತೆಂಟು ದಿನಗಳ ಕಾಲ ನೀವು ಒಂದು ಮಂಡಲನ ಹಾಕಿ, ಅಂದ್ರೆ ಆ ಬಹುಶಃ ಪೀರಿಯಡ್ಸ್ ಇರೋರು ಐದು ದಿನ ಸ್ಕಿಪ್ ಮಾಡಿ ನಲವತ್ತೆಂಟು ದಿನಗಳ ಕಾಲ ಆ ಯಂತ್ರಕ್ಕೆ ಪೂಜೆ ಮಾಡಿ ನಂತರ ನೀವೇನಾದ್ರೂ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಟರೆ ನೀವು ಒಂದು ವರ್ಷದ ಒಳಗಡೆನೆ ಇದ್ರ ಲಾಭ ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ಈ ದಿನಗಳಲ್ಲಿ ಸಾಕಷ್ಟು ಆ ನೀವು ಹಣನ ಹಣ ಆಗಿರ್ಬೋ ಹಣ ಇಲ್ಲದೆ ಇರೋರು ಚಿನ್ನ, ಒಡವೆ, ಬೆಳ್ಳಿ ಈ ತರದೆಲ್ಲ ಪರಿ ಪರ್ಚೇಸ್ ಮಾಡೋಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಆ ದಿನಗಳಲ್ಲಿ ಕಮಲದ ಬೀಜಗಳನ್ನ ತರಬಹುದು. ಹಾಗೆ ಲಕ್ಷ್ಮಿ, ಧನಲಕ್ಷ್ಮಿ ಯಂತ್ರ ಅದು ಕೂಡ ನಮ್ಮಲ್ಲೇನೆ ಸಿಗತ್ತೆ. ಹಾಗೆ ಆ ಧನಲಕ್ಷ್ಮಿ ಯಂತ್ರ ಸಿಕ್ಕಿದ ಮೇಲೆ ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ನಾನೇ ಆಗಿರ್ಬಹುದು ನಿಮ್ಗೆ ಹೇಳ್ತೀನಿ ಆ ಯಂತ್ರ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳಿ. ಆ ಯಂತ್ರನು ನೀವು ತಗೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ಗೋಮತಿ ಚಕ್ರ ಏನಿದೆ, ಗೋಮತಿ ಚಕ್ರನು ಕೂಡ ನೀವು ಆ ದಿನ ತಗೊಂಡ್ ಬರಬಹುದು. ಇದೆಲ್ಲ ಒಂದು ಆರ್ ಆರು ಕವಡೆ ಆಗಿರ್ಬೋದು, ಹಳದಿ ಕವಡೆ, ಬಿಳಿ ಕವಡೆ ಅಲ್ಲ, ಹಳದಿ ಕವಡೆ ನೀವೇ ಹುಡುಕಿ ತಗೊಂಡ್ ಬನ್ನಿ. ಹಾಗೆ ಗುಲ್ಗಂಜಿ, ಗುಲ್ಗಂಜಿ ಎಷ್ಟಾಗತ್ತೋ ಅಷ್ಟು ತನ್ನಿ, ಐವತ್ತು ನೂರು ಎಷ್ಟು ರೂಪಾಯಿ ಆಗತ್ತೋ ಅಷ್ಟು ರೂಪಾಯಿ ತನ್ನಿ ಗುಲ್ಗಂಜಿ. ಯಾಕೆಂದ್ರೆ ಇದೊಂದು ನವಗ್ರಹಗಳಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ಬೋದು. ಕೆಂಪು ಗುಲ್ಗಂಜಿನಾದ್ರೂ ತಗೊಂಡ್ ಬನ್ನಿ ಅಥವಾ ಬಿಳಿ ಗುಲ್ಗಂಜಿನಾದ್ರೂ ತಗೊಂಡ್ ಬನ್ನಿ. ಬಿಳಿ ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಏನಿದೆಯಲ್ಲ ಒಟ್ಟಿಗೆ ತರೋದ್ರಿಂದ ಆರ್ಥಿಕ ಸಮಸ್ಯೆ ಕೂಡ ತುಂಬಾ ಆ ಅದ್ಭುತವಾಗಿ ಅದು ಬಗೆಹರಿದು ಅಭಿವೃದ್ಧಿ ಕಡೆಗೆ ಹೋಗುತ್ತೆ ಅಂತ ಹೇಳ್ಬಹುದು. ಹಾಗೆ ನಂತರದಲ್ಲಿ ಆ ಲಾವಂಚದ ಬೇರು, ಇದು ಕೂಡ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬಹುದು. ಲಾವಂಚದ ಬೇರು ಕೂಡ ನೀವು ಮನೆಗೆ ತಗೊಂಡ್ ಬರಬಹುದು. ಹಾಗೆ ಆ ಲಘು ನಾರಿಯಲ್ ಅಂತ ಅಂದ್ರೆ ಲಕ್ಷ್ಮಿಯ ಆ ತೆಂಗಿನಕಾಯಿ ಅಂತಾನೆ ಹೇಳ್ಬಹುದು. ಅದೊಂದು ತುಂಬಾ ಚಿಕ್ಕದಾಗಿರುತ್ತೆ. ಆ ಲಘು ನಾರಿಯಲ್ ಕೂಡ ಆ ದಿನ ತರ್ಬೇಕಾಗತ್ತೆ ಅಂತ ಹೇಳ್ಬಹುದು. ಹಾಗೆ ಯಾರೆಲ್ಲ ಕುಬೇರ ಪೂಜೆ ಮಾಡ್ಬೇಕು, ಆ ದಿನ ಕುಬೇರ ವ್ರತನ ಶುರು ಮಾಡ್ಬೇಕು ಅನ್ನೋರ್ಗೆ ಅದು ಯಾವ ರೀತಿ ಶುರು ಮಾಡ್ಬೇಕು ಅಂತ ಹೇಳಿದ್ರೆ, ಕುಬೇರ ಯಂತ್ರನ ನಾನೇನಿಲ್ಲಿ ತೋರಿಸ್ತಾ ಇದ್ದೀನಿ, ಆ ಕುಬೇರ ಯಂತ್ರನ ನೀವು ಬರಿಬೇಕಾಗತ್ತೆ. ಆ ನೆಲದ ಮೇಲೆ ಆಗಿರ್ಬಹುದು, ಒಂದು ಒಳ್ಳೆಯ ಮಣೆಯ ಮೇಲೆ ಆ ಕುಬೇರ ಯಂತ್ರನ ಒಂದು ರಂಗವಲ್ಲಿ, ಒಳ್ಳೆಯ ರಂಗವಲ್ಲಿಯಿಂದ ಕುಬೇರ ಯಂತ್ರನ ಬರೆದು ಅದಕ್ಕೆ ಆ ಯಾರಿಗೆಲ್ಲ ಹಸಿರು ಕಲರ್ ಆ ಬಣ್ಣ, ಹಸಿರು ಬಣ್ಣದ ಕುಂಕುಮ ಸಿಗುತ್ತೆ, ದಯವಿಟ್ಟು ನೀವು ಅದನ್ನ ಹಾಕ್ಬೋದು. ಸಿಗದೆ ಹೋದರೆ ಗಂಗಾ ಗಂಗಾ ಜಲನ ಪ್ರೋಕ್ಷಣೆ ಮಾಡಿ ಗಂಧ ಹಾಗೂ ಅರಿಶಿಣ ಕುಂಕುಮ ಇದನ್ನೆಲ್ಲ ಏರಿಸ್ಬೇಕಾಗತ್ತೆ. ಆ ಯಂತ್ರಗಳಿಗೆ, ಒಂದೊಂದು ಯಂತ್ರಗಳಿಗೆ ಏರಿಸ್ಬೇಕಾಗತ್ತೆ. ನಂತರದಲ್ಲಿ ಐದು ರೂಪಾಯಿ ನಾಣ್ಯ ಏನಿರುತ್ತಲ್ಲ, ಹಿತ್ತಾಳಿ ನಾಣ್ಯನೇ ಆಗಿರ್ಬೇಕು. ಓಕೆ, ಹಿತ್ತಾಳಿ ನಾಣ್ಯನ ಅದ್ರ ಮೇಲೆ ಇಟ್ಟು ಒಂದೊಂದು ಹೂ, ಕೆಂಪು ಹೂಗಳನ್ನ ಇಟ್ಟು ನೀವು ಆ ದಿನದಿಂದ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ಅಂತ ಹೇಳ್ತಾ ಒಂದು ಬಟ್ಲಿಂದ ಇನ್ನೊಂದು ಬಟ್ಲಿಗೆ ಏನಿದೆಯಲ್ವಾ, ಒಂದು ಬಟ್ಲಲ್ಲಿ ನೂರ ಎಂಟು ಐದು ರೂಪಾಯಿಯ ನಾಣ್ಯನ ನೀವು ಹಿಡ್ಕೊಂಡು ಇನ್ನೊಂದು ಬೌಲ್ನಲ್ಲಿ ಒಂದು ಒಂದೊಂದಾಗಿ ಒಂದೊಂದಾಗಿ ನೀವು ಬಿಡ್ಬೇಕಾಗತ್ತೆ. ಈ ರೀತಿ ಬೆಳಿಗ್ಗೆ ಸಂಜೆ ನಲವತ್ತೆಂಟು ದಿನಗಳ ಕಾಲ ಯಾರೆಲ್ಲ ಆರ್ಥಿಕ ಸಮಸ್ಯೆಯಲ್ಲಿದ್ದೀರಲ್ವಾ, ಇದು ಇದು ಇದನ್ನ ಇದು ತುಂಬಾ ಅದ್ಭುತವಾಗಿರುವಂತ ರೆಮಿಡಿ. ಇದು ಸಾಕಷ್ಟು ಜನಕ್ಕೆ ನಾನು ಹೇಳಿದ್ದೆ. ಆ ಕೆಲವ್ರಿಗೆ ಮೂವತ್ತು ದಿನದ ಒಳಗಡೆ ಮದುವೆಯ ಸಂಕಲ್ಪ ಮಾಡ್ಕೊಂಡು ಮಾಡಿದ್ರು. ಮೂವತ್ತು ದಿನದ ಒಳಗಡೆನೆ ಮದ್ವೆ ಆ ಮದ್ವೆನೂ ಕೂಡ ನಿಶ್ಚಯ ಆಗಿತ್ತು ಅವ್ರದ್ದು ಕೂಡ. ಹಾಗೆ ಹಣದ ವಿಚಾರದಲ್ಲಿ ಸಾಕಷ್ಟು ಲಾಸ್ ನಲ್ಲಿ ಝೀರೋ ಅಲ್ಲಿ ಇದ್ದವರು ಕೂಡ ಈ ವ್ರತನ ಮಾಡ್ಕೊಂಡು ಹೋಗಿ, ಹಾಗೆ ನಮ್ಮಿಂದ ನಮ್ಮಿಂದ ನನ್ನಿಂದ ಒಂದು ಯಂತ್ರನ ತಗೊಂಡು ಹೋಗಿದ್ರು ಅವರು, ಕುಬೇರ ಯಂತ್ರ ಅಂತ ಹೇಳಿ. ಅದು ಕೂಡ ಪ್ರತಿನಿತ್ಯ ಅವರ ಕ್ಯಾಶ್ ಬಾಕ್ಸ್ ನಲ್ಲಿ ಫಸ್ಟ್ ಅದಕ್ಕೆ ಧೂಪ ದೀಪಗಳನ್ನ ತೋರಿಸ್ತಾರೆ. ಯಾರೆಲ್ಲ ಡೈಲಿ ತೋರ್ಸೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಶುಕ್ರವಾರದ ಹೊತ್ತಂತೂ ಖಂಡಿತ ನೀವು ಮಾಡ್ಲೇಬೇಕಾಗತ್ತೆ. ಹಾಗೆ ಇನ್ನು ಇನ್ನು ಆ ದಿನಗಳಲ್ಲಿ ನಮ್ಮಲ್ಲಿ ಏನಿದೆ ಅಕ್ಷಯ ಬಿಂದಿಗೆ ಅನ್ನೋದು ಕೂಡ ನಾವು ಆ ಕಳಿಸ್ಕೊಡ್ತಾ ಇದೀವಿ. ಅವತ್ತಿನ ದಿನ ಅದನ್ನ ಅಕ್ಷಯ ಬಿಂದಿಗೆನ ಸ್ಥಾಪನೆ ಮಾಡಿ ಅದನ್ನ ನಾವು ಸಂಪೂರ್ಣವಾಗಿ ಒಳ್ಳೆಯ ಪುರೋಹಿತರನ್ನ ಕರೆಸಿ ಪೂಜೆಗಳನ್ನೆಲ್ಲ ಮಾಡಿಸಿ ಆ ಅಕ್ಷಯ ಬಿಂದಿಗೆಗೆ ಅದರ ಅದಕ್ಕೆ ಬೇಕಾದಂತ ಸಾಮಗ್ರಿಗಳನ್ನ ಲಕ್ಷ್ಮಿಯ ಧನಾಕರ್ಷಣೆಗೆ ಮತ್ತು ಜನಾಕರ್ಷಣೆಗೆ ಬೇಕಾದಂತಹ ಧನ ಏನು ಅಕ್ಷಯ ಬಿಂದಿಗೆ ಏನಿದೆ ಅವತ್ತು ಕೂಡ ಇಲ್ಲಿಂದ ಡಿಸ್ಪ್ಯಾಚ್ ಆಗುತ್ತೆ ಅಂತ ಹೇಳ್ಬಹುದು. ನೀವು ಬುಕ್ ಮಾಡಿ ಅದನ್ನು ಕೂಡ ನಾವು ಕೆಲವೊಂದಷ್ಟು ದಿನಗಳ ಕಾಲದಲ್ಲಿ ಅದನ್ನ ಪೂಜೆಗೆ ನಾವು ನಿಮ್ಮ ಹೆಸರುಗಳಲ್ಲಿ ಇದು ಮಾಡಿ ಅದನ್ನು ಕೂಡ ಇಲ್ಲಿಂದ ಕಳಿಸ್ಕೊಡ್ತೀವಿ. ಅದನ್ನ ತಗೊಂಡ ನಂತರ ಅದು ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳಿದ್ರೆ, ಕಡ್ಡಾಯವಾಗಿ ಅದಕ್ಕೆ ನೂರ ಎಂಬತ್ತು ದಿನಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡ್ಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿದಿನ ಅದು ಏನೂ ಕೇಳಲ್ಲ. ಈ ಅಕ್ಷಯ ತೃತೀಯ ಯಂತ್ರಕ್ಕೆ ಏನಿದೆಯಲ್ವಾ, ನೀವು ಪ್ರತಿದಿನ ಹೂ ಒಂದು ಬದಲಾಯಿಸ್ಬೇಕಾಗತ್ತೆ. ಹಾಗೆ ಇದಕ್ಕೆ ಕಡ್ಡಾಯವಾಗಿ ನೂರ ಎಂಬತ್ತು ದಿನಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯ ಸಂಜೆ ಹೊತ್ತಲ್ಲಿ ನೀವು ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಮುಂದೆ ಇದು ಇದು ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ. ಇದ್ರ ಮುಂದೆ ಇದನ್ನ ಕ್ರಮಬದ್ಧವಾಗಿ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳಿದ್ರೆ, ಇದ್ರ ಮುಂದೆ ಕಡ್ಡಾಯವಾಗಿ ಒಂಬತ್ತು ದೀಪಗಳನ್ನ ನೀವು ಹಚ್ಬೇಕಾಗತ್ತೆ. ಅದು ಮಣ್ಣಿನ ಹಣತೆ ಆಗಿರಬಹುದು, ಹಿತ್ತಾಳೆಯ ದೀಪಗಳಾಗಿರಬಹುದು. ಪ್ರತಿ ದಿನ ಇದಕ್ಕೆ ಒಂಬತ್ತು ದೀಪಗಳನ್ನ ನೀವು ಹಚ್ಬೇಕಾಗತ್ತೆ. ನಿಮ್ಮ ಖುಷಿ ಅನುಸಾರವಾಗಿ ಇದಕ್ಕೆ ಧೂಪ ದೀಪ ನೈವೇದ್ಯಗಳನ್ನ, ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಆಗಿರ್ಬಹುದು, ಕಡಲೆ ಸಕ್ಕರೆ ಆಗಿರ್ಬೋದು, ಅಥವಾ ನೀವು ಒಳ್ಳೆ ನೈವೇದ್ಯ ಮಾಡ್ತೀವಿ ಅಂತ ಹೇಳಿದ್ರು ನಿಮ್ಮ ಕೈಗೆ ನಿಮ್ಮ ಅನುಸಾರವಾಗಿ ಒಳ್ಳೆ ನೈವೇದ್ಯ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಇದನ್ನ ನೀವು ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಸೊ ಇದು ಏನಾಗತ್ತೆ, ಅಕ್ಷಯ ತೃತೀಯ ದಿನ ಯಾರೆಲ್ಲ ಚಿನ್ನ ಆಭರಣ ತಗೊಳ್ಳೋದಕ್ಕಾಗಲ್ಲ, ವ್ಯವಹಾರದಲ್ಲಿ ಲಾಸ್ ಅನುಭವಿಸ್ತಾ ಇದ್ದೀರಿ, ಎಷ್ಟೇ ಹಣ ತಗೊಂಡ್ ಬಂದ್ರು ಹಣನ ಸಾರಿ ಎಷ್ಟೇ ಹಣ ತಂದ್ರು ಕೂಡ ಮನೆಯಲ್ಲಿ ನಿಲ್ತಾ ಇಲ್ಲ, ಎಷ್ಟೇ ಒಡವೆಗಳು ತಗೊಂಡ್ರು ಕೂಡ ಮತ್ತೆ ಪ್ಲೆಡ್ಜ್ ಮಾಡ್ತೀರಿ, ಪ್ಲೆಡ್ಜ್ ಮಾಡಿರುವಂತಹ ಒಡವೆ ಏನಿದೆ ಅದನ್ನ ಮತ್ತೆ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅನ್ನೋರು ಕಡ್ಡಾಯವಾಗಿ ಈ ಅಕ್ಷಯ ತೃತೀಯ ಅಕ್ಷಯ ಬಿಂದಿಗೆ ಅಂತ ಏನಿದೆಯಲ್ಲ, ಅಕ್ಷಯ ಬಿಂದಿಗೆ ನಮ್ಮ ನಮ್ಮ ಹತ್ರನೇ ದೊರೆಯುತ್ತೆ ಇದು. ಆ ಬಟ್ ಆದ್ರೆ ಕಡಿಮೆ ಸಮಯದಲ್ಲಿ ಇರೋದ್ರಿಂದ ನೀವು ಯಾರೆಲ್ಲ ಮುಂಚಿತವಾಗಿ ಬುಕ್ ಮಾಡ್ತೀರಿ ಅಕ್ಷಯ ತೃತೀಯ ದಿನ ಅದನ್ನ ಆಹ್ವಾನ ಮಾಡ್ಬೇಕಾಗತ್ತೆ, ಆ ಯಂತ್ರಗಳನ್ನ ಸಿದ್ಧಿ ಮಾಡಿಸ್ಬೇಕಾಗತ್ತೆ. ಅದಕ್ಕೆ ಆದಂತಹ ಆ ಸಾಕಷ್ಟು ಹೋಮಗಳು ಆಗಿರ್ಬೋದು, ಜಪಗಳಾಗಿರ್ಬೋದು ಇಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಅಕ್ಷಯ ಬಿಂದಿಗೆ ಬೇಕು ಅನ್ನೋದಾದ್ರೆ ಮುಂಚಿತವಾಗಿ ಡಿಸ್ಪ್ಲೇ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ನೀವು ಬುಕ್ ಮಾಡ್ಕೊಳ್ಬೇಕಾಗಿತ್ತ ಆಗತ್ತೆ. ಹಾಗೆ ಆ ಬಿಂದಿಗೆ ತಗೊಂಡ ನಂತರದಲ್ಲಿ, ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ, ತಗೊಂಡ ನಂತರದಲ್ಲಿ ಮೊದಲನೆಯ ದಿನದಿಂದ ಕೊನೆಯವರೆಗೂ ಹೆಣ್ಮಕ್ಳೇನಾದ್ರು ತಗೊಂಡು ಇದನ್ನ ಸ್ಥಾಪನೆ ಮಾಡಿ, ನಿಮ್ಮ ದೇವರ ಗುಡಿಯಲ್ಲಿ ಸ್ಥಾಪನೆ ಮಾಡಿ ಒಂಬತ್ತು ದೀಪಗಳನ್ನ ಪ್ರತಿನಿತ್ಯ ಹಚ್ಕೊಂಡು ಹೋಗ್ತೀವಿ. ಆದ್ರೆ ಪೀರಿಯಡ್ಸ್ ಆದಾಗ ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಫೈವ್ ಡೇಸ್ ಅದನ್ನ ಸ್ಕಿಪ್ ಮಾಡ್ಬೇಕಾಗತ್ತೆ. ಗಂಡ್ ಮಕ್ಳುಗಳಲ್ಲಿ ಅಥವಾ ನಾನೆಲ್ಲೋ ಊರಿಗೆ ಹೋಗಿದ್ದೆ, ನಿಮ್ಮ ಬದಲಾಗಿ ಬೇರೆ ಯಾರಾದ್ರೂ ಒಂಬತ್ತು ದೀಪಗಳನ್ನ ಹಚ್ಚೋದಕ್ಕೆ ಶುರು ಮಾಡಿ. ಹಾಗೆ ಒಂದು ದಿನ ಸ್ಕಿಪ್ ಆದ್ರೂ ಕೂಡ ಮತ್ತೆ ಆ ಕೌಂಟ್ನ ನೀವು ಮತ್ತೆ ಮುಂಚಿತ ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ, ಕೌಂಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗೆ ಈ ಸ್ಥಾಪನೆ ಮಾಡಿದಂತ ಯಂತ್ರ ಏನಿದೆಯಲ್ಲ, ಆ ನೂರ ಎಂಬತ್ತು ದಿನಗಳ ಆದ ನಂತರ ಒಂದು ಹರಿಯುವ ನಾಲೆಗೆ, ನದಿಗೆ ನೀವು ಬಿಡ್ಬೇಕಾಗತ್ತೆ. ಸೊ ಇದು ಇದ್ದ ಹಾಗೇನೆ ಆ ಇದಕ್ಕೆ ಯಾವ ಶತ್ರು ಬಾಧೆ ಆಗಿರಬಹುದು, ನಿಮ್ಮ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅದು ಎಷ್ಟೇ ದೊಡ್ಡ ದೊಡ್ಡ ಆ, ನೋವುಗಳನ್ನ ನೀವು ಅನುಭವಿಸ್ತಾ ಇದ್ರು ಕೂಡ ಇದಕ್ಕೆ ಅಷ್ಟು ಮಹತ್ತರವಾದ ಶಕ್ತಿ ಇದೆ. ಇದನ್ನ ಬುಕ್ ಮಾಡ್ಕೊಂಡು ನೀವು ಅಕ್ಷಯ ತೃತೀಯ ದಿನ ನೀವು ಆ ಬುಕ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇದು ನಿಮ್ಮ ಮನೆಗಳಲ್ಲಿ ಆ ಹನ್ನೊಂದು ದಿನಗಳ ಒಳಗಡೆ ತಲುಪುತ್ತೆ ಅಂತ ಹೇಳ್ಬಹುದು. ಸೊ ಯಂತ್ರನೂ ತಗೊಳ್ಳೋದಕ್ಕಾಗ್ಲಿಲ್ಲ, ಆ ನಾವ್ ಏನ್ ಮಾಡ್ಕೊಳ್ಬೇಕಾಗತ್ತೆ ಅಂದ್ರೆ, ಯಂತ್ರನೂ ನಾನು ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನ್ನ ಕೈಯಲ್ಲಿ ಅಷ್ಟು ಆ, ಕೊಟ್ಟು ಪೂಜೆ ಮಾಡಿಸಿ ತಗೊಳ್ಳೋದಕ್ಕಾಗಲ್ಲ ಅನ್ನೋರ್ಗು ಕೂಡ ಅದ್ಭುತವಾದ ಒಂದು ರೆಮಿಡಿ ಇದೆ. ಆ ದಿನಗಳಲ್ಲಿ ಒಂದು ಕಾಲು ಕೆಜಿ ಜೀರಿಗೆನ ನೀವು ತಗೊಳ್ಬೇಕಾಗತ್ತೆ. ಜೀರಿಗೆ ಜೀರಿಗೆನೂ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳಿದ್ರೆ ನಾನೇನು ಮಾಡೋದಕ್ಕಾಗಲ್ಲ, ಜೀರಿಗೆ ಕಡ್ಡಾಯವಾಗಿ ತಗೊಳ್ಬೇಕಾಗತ್ತೆ. ಹಾಗೆ ಆ ಒಂದು ನೂರ ಎಂಟು ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಏನಿದೆ, ಚಿನ್ನಾಭರಣ ಖರೀದಿ ಮಾಡೋಕ್ಕಾಗ್ಲಿಲ್ಲ, ಬೆಳ್ಳಿ ಖರೀದಿ ಮಾಡೋಕ್ಕಾಗ್ಲಿಲ್ಲ ಅನ್ನೋರ್ಗೆ ನೂರ ಎಂಟು ಕೆಂಪು ಗುಲ್ಗಂಜಿ ಏನಿದೆ ಅವತ್ತಿನ ದಿನ ತರ್ಬೇಕಾಗತ್ತೆ. ಈ ಎರಡನ್ನೂ ಕೂಡ ಒಂದು ಕೆಂಪು ವಸ್ತ್ರದಲ್ಲಿ ಗಂಟು ಕಟ್ಟಿ, ಒಂದು ಕೆಂಪು ಕ ವಸ್ತ್ರದಲ್ಲಿ ಗಂಟು ಕಟ್ಟಿ ನೀವು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಅದಕ್ಕೆ ಪೂಜೆ ಪುನಸ್ಕಾರ ಹೋಮ ಏನು ಧೂಪ ದೀಪಗಳನ್ನ ಎಲ್ಲ ತೋರಿಸಿ ನಿಮ್ಮ ಕ್ಯಾಶ್ ಬಾಕ್ಸ್ ನಲ್ಲಿ ಅದನ್ನ ಇಡಬೇಕಾಗತ್ತೆ ಅಂತ ಹೇಳ್ಬಹುದು. ಹಾಗೆ ನೆಕ್ಸ್ಟ್ ಎಲ್ಲ ಏನಿದೆ, ಕುಬೇರ ಯಂತ್ರನ ನಾನು ಹೇಳಿದ್ದೀನಲ್ವಾ, ಕುಬೇರ ಯಂತ್ರ ತಗೊಳ್ಳೋರು ಕೂಡ ನೀವು ಮುಂಚಿತವಾಗಿ ಬುಕ್ ಮಾಡ್ಕೊಂಡು ತಗೊಳ್ಬೇಕಾಗತ್ತೆ. ಇದು ನೀವು ಬಿಸ್ನೆಸ್ ಮಾಡ್ತಿರುವಂತಹ ಜಾಗದಲ್ಲಿ ಇಡ್ಬೇಕಾಗತ್ತೆ. ಹಾಗೆ ಯಾರ್ ಯಾರಿಗೆಲ್ಲ ಧನಲಕ್ಷ್ಮಿಯ ಮೇರು ಯಂತ್ರ ಏನಿದೆ ಆ ಮೇರು ಯಂತ್ರನೂ ಕೂಡ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಅದು ಕೂಡ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಡ್ಬೇಕಾಗತ್ತೆ. ಹಾಗೆ ಇದಕ್ಕೆ ಸಾಕಷ್ಟು ಮಾಹಿತಿಗಳಿದೆ. ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದು ಕೂಡ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬಹುದು ಅಥವಾ ನಾನೇ ಆಗಿರ್ಬಹುದು ನಿಮ್ಗೆ ನೇರವಾಗಿ ಹೇಳ್ತೀನಿ ಅಂತ ಹೇಳ್ಬೋದು. ಹಾಗೆ ಈ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಅಕ್ಷಯ ತೃತೀಯ ಯಂತ್ರ ಏನಿದೆಯಲ್ಲ ಮುಂಚಿತವಾಗಿ ನೀವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಆ ದಿನ ಪೂಜೆಯಲ್ಲಿ ಅದನ್ನ ಇಡಬೇಕಾಗತ್ತೆ. ಸೊ ಮುಂಚಿತವಾಗಿ ಬುಕ್ ಮಾಡ್ಕೊಂಡ ನಂತರ ಅಕ್ಷಯ ತೃತೀಯ ಕಳೆದ ನಂತರ ಏನಿದೆ ನಿಮ್ಮ ಅಡ್ರೆಸ್ ಏನು ನಮ್ಗೆ ಕಳಿಸ್ಕೊಟ್ಟಿರ್ತೀರಿ ಅದನ್ನ ತುಂಬಾ ಕ್ಲಿಯರ್ ಕ್ಲಿಯರ್ ಆಗಿ ತುಂಬಾ ಶ್ರದ್ಧೆಯಿಂದ ನಾವು ಇಲ್ಲಿಂದ ಕಳಿಸ್ಕೊಡ್ತೀವಿ. ಅಷ್ಟೇ ಶ್ರದ್ಧೆಯಿಂದ ನೀವು ಕೂಡ ತೆಗೆದುಕೊಂಡು ಬಂದ ಮೇಲೆ ನಮ್ಗೆ ಕಾಲ್ ಮಾಡ್ಬೇಕಾಗತ್ತೆ. ಅದನ್ನ ಯಾವ ರೀತಿ ಸ್ಥಾಪನೆ ಮಾಡೋದು, ಅದು ಅದನ್ನ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬಹುದು ನಾನು ಕೂಡ ಹೇಳ್ತೀನಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ಅಕ್ಷಯ ತೃತೀಯ ಶುಭಾಶಯಗಳು ಅಂತ ಹೇಳ್ತಾ, ಯಾರೆಲ್ಲ ಚಿನ್ನಾಭರಣ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರಿ ದಯವಿಟ್ಟು ನಾನು ಹೇಳಿರುವಂತಹ ಸಮಯಕ್ಕೆ ಹೋಗಿ ಸೂಕ್ತವಾಗಿ ನೀವು ತಗೊಳ್ಳಿ. ಯಾಕೆಂದ್ರೆ ಮತ್ತೆ ಪ್ಲೆಡ್ಜ್ ಮಾಡುವಂತಹ ಅವಕಾಶಗಳು ಇರೋದಿಲ್ಲ. ಪ್ಲೆಡ್ಜ್ ಮಾಡಿರೋ ಈ ವಸ್ತುಗಳನ್ನೆಲ್ಲ ಮನೆಗೆ ತರೋದ್ರಿಂದ, ಹಾಗೆ ಕುಬೇರ ಯಂತ್ರದ ಪೂಜೆ ಮಾಡೋದ್ರಿಂದ, ಹಾಗೆ ಈ ಅಕ್ಷಯ ಅಕ್ಷಯ ಬಿಂದಿಗೆ ಏನಿದೆ ಅದನ್ನ ನೀವು ತರಿಸ್ಕೊಳ್ಳೋದ್ರಿಂದ ಕೂಡ ನೀವು ಪ್ಲೆಡ್ಜ್ ಮಾಡಿದಂತಹ ಒಡವೆಗಳಾಗಿರಬಹುದು, ನಿಮ್ಮ ಕೈ ತಪ್ಪೋದಂತಹ ಹಣಗಳಾಗಿರಬಹುದು, ಇದಕ್ಕೆ ಆಬ್ವಿಯಸ್ಲಿ ಇದಕ್ಕೆ ಧನಾಕರ್ಷಣೆ ಜನಾಕರ್ಷಣೆ ಅತಿ ಹೆಚ್ಚಾಗಿ ಆಗತ್ತೆ. ಸೊ ಬಿಸ್ನೆಸ್ ಮಾಡೋರು ಇದನ್ನ ತರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.